ನಮಸ್ಕಾರ. ಮಾಡಿ ಮಾಡಿ.
ನಮಸ್ಕಾರ ಅಕ್ಕ.
ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ ಅಕ್ಕ.
ಎಸ್, ಇವತ್ತೇನು ಕಲೆಕ್ಷನ್ಸ್ ತೋರಿಸ್ತೀರಾ?
ನಾನು ಟಾಪ್ಸ್ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ
ನೋಡಿದ್ರು.
ಎಸ್, ಕಡಿಮೆ ಪ್ರೈಸಿಂದ.
ಕಡಿಮೆ ಪ್ರೈಸಿಂದ ಟಾಪ್ ಬರುತ್ತೆ. 115 ಸ್ಟಾರ್ಟಿಂಗ್ ಪ್ರೈಸ್ ಬರುತ್ತೆ.
115, ಹಾಂ.
ಬಟ್ಟೆ ಎಲ್ಲ ಫುಲ್ ಗ್ಯಾರಂಟಿ ಬರುತ್ತೆ. ಸೈಜಸ್ ಬೇಕಾ ಸಿಗುತ್ತೆ. XL, XXL. ಇದರಲ್ಲಿ ನೋಡಿ, Print ಬೇಕಾ?
XL, double XL.
10ರಿಂದ 15 ಪ್ರಿಂಟ್ ಡೈಲಿ ನಿಮಗೆ ಬೇರೆ ಬೇರೆ ಸಿಗುತ್ತೆ ಇದರಲ್ಲಿ ನೋಡಿ ಈ ಥರ.
ಓಕೆ, ಸೊ
ಬಟ್ಟೆ ಎಲ್ಲ ಫುಲ್ ಗ್ಯಾರಂಟಿ ಬರುತ್ತೆ.
ನೋಡಿ, ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರಲ್ಲಿ ನಿಮ್ಗೆ
ಹೇಳಿ ಸರ್.
ಇದರಲ್ಲಿ ನಿಮಗೆ ನೆಕ್ ಡಿಸೈನ್ ಬೇಕಂತ ಅದೂ ಸಿಗುತ್ತೆ ನಿಮಗೆ. ಮತ್ತು ಈ ಥರ ಬರುತ್ತೆ ನೋಡಿ, ಬ್ರ್ಯಾಂಡೆಡ್ ಟಾಪ್ಸ್ ಬರುತ್ತೆ. S, M, L, XL, XXL ಐದು ಸೈಜ್ ಬರುತ್ತೆ. ಕಲರ್ ಎಲ್ಲ ಫುಲ್ ಗ್ಯಾರಂಟಿ ಬರುತ್ತೆ. ಪ್ರಿಂಟ್ ಎಲ್ಲ ಏನು ಹೋಗಿದ್ರೆ ರಿಟರ್ನ್ ಬರುತ್ತೆ ನೋಡಿ.
ನೈಸ್.
ಅದರಲ್ಲಿ ನಿಮಗೆ ಪ್ರಿಂಟ್ ಬೇಕಾ ನೋಡಿ, ಈ ಥರ ಸಿಗುತ್ತೆ ಬೇರೆ ಬೇರೆ.
ಹಾಂ ಹಾಂ ಸೂಪರ್ ಆಗಿದೆಯಲ್ಲ.
ಇದರಲ್ಲಿ ನಿಮಗೆ ಡಿಸೈನ್ ಬೇಕಾ? 20ಯಿಂದ 30 ಡಿಸೈನ್ ಡೈಲಿ ಸಿಗುತ್ತೆ ಬೇರೆ ಬೇರೆ. ಓನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡ್ ಇದೆ. ಇದು ನೋಡಿ, ಇದರಲ್ಲಿ ಸೇಮ್ ನಿಮಗೆ ನೋಡಿ ಏರ್ಲೈನ್ ಟಾಪ್ ಬೇಕಾ? ಅದೂ ಸಿಗುತ್ತೆ. ವಿತ್ ಪಾಕೆಟ್, ವಿತ್ ಕಾಲರ್ ಬರುತ್ತೆ. ಬಟ್ಟೆ ಎಲ್ಲ ಫುಲ್ ಗ್ಯಾರಂಟಿ, ವಿತ್ ಪಾಕೆಟ್ ಬರುತ್ತೆ ನೋಡಿ.
Super.
₹185.
185, okay.
ಇದ್ರಲ್ಲಿ ನೋಡಿ, ಈ ಥರ ಡಿಸೈನ್ ಬೇಕಾ ಸಿಗುತ್ತೆ. ಬಟ್ಟೆ ಎಲ್ಲ ಫುಲ್ ಗ್ಯಾರಂಟಿ ಬರುತ್ತೆ ನೋಡಿ. ಈ ಥರ ಸೈಜ್ ಬಂದುಬಿಟ್ಟು M, L, XL, XXL.
ಹ್ಞೂ ಹ್ಞೂ
ಈ ಥರದ್ದು ನೋಡಿ, ಎಂಬ್ರಾಯ್ಡಿಂಗ್ ಇರೋದು ಟಾಪ್ಸ್ ಬೇಕಾ? ₹170.
170, ಓಕೆ.
ಅದು ನೋಡಿ, ಈ ಥರ ಬಟ್ಟೆ ಎಲ್ಲ ಚೆನ್ನಾಗಿದೆ ಬರುತ್ತೆ. ಸೈಜ್ ಬೇಕಾ? ಎಲ್, XL, XXL ಮೂರು ಸೈಜ್ ಸಿಗುತ್ತೆ ಇದರಲ್ಲಿ. ನೀವು ಪ್ರಿಂಟ್ ಬೇಕಾ? ಪ್ರಿಂಟ್ಗಳನ್ನು ಸಿಗುತ್ತೆ ಇದರಲ್ಲಿ. ನೋಡಿ, ಎಂಬ್ರಾಯ್ಡಿಂಗ್ ಡಿಸೈನ್ ಇರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾರು ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಡ್ರೆಸ್ಸು ಇದಾಗಿರುತ್ತೆ. ಅಫೋರ್ಡಬಲ್ ರೇಂಜು, ಒಳ್ಳೆ ಒಳ್ಳೆ ಕ್ವಾಲಿಟಿ, ಸೂಪರ್ ಆಗಿದೆ.
ಇದರಲ್ಲಿ ನಿಮಗೆ ಇನ್ನೂ ವೆರೈಟಿ ಬೇಕಾ? ವೆರೈಟಿ ಸಿಗುತ್ತೆ. ನೋಡಿ, ಈ ಥರ ಬೇಕಾ? ಪ್ಲೇನಲ್ಲಿ ಬರುತ್ತೆ. ₹220. ವಾಟಿಕನ್ ಫ್ಯಾಬ್ರಿಕಲ್ಲಿ ಬರುತ್ತೆ. ಬಟ್ಟೆ ಎಲ್ಲ ಫುಲ್ ಗ್ಯಾರಂಟಿ. ಇವಾಗ ತುಂಬ ಹೋಗ್ತಾ ಇದೆ ಅದು. ಇನ್ನು ನೋಡಿ, ಇದರಲ್ಲಿ ಸೇಮ್ ಪ್ರಿಂಟಲ್ಲಿ ಬೇಕಾ? ಅದನ್ನು ಸಿಗುತ್ತೆ. ಸೈಜ್ ಬೇಕಾ? ಸೈಜ್ಗಳು ಸಿಗುತ್ತೆ ನಿಮಗೆ. ಎಮ್ ಇಂದ XXL ಎಲ್ಲ ಸೈಜ್ ಸಿಗುತ್ತೆ ಇದರಲ್ಲಿ. ಈ ಥರ ನೋಡಿ.
ಮಾಡಿ ಮಾಡಿ.
ನೋಡಿ, ಈ ಥರ ಬೇಕಾ? ವಾಟಿಕನ್ ಫ್ಯಾಬ್ರಿಕಲ್ಲಿ ಬರುತ್ತೆ. ಫುಲ್ ಎಂಬ್ರಾಯ್ಡಿಂಗ್ ಬರುತ್ತೆ. ಕೆಳಗಡೆ ಹ್ಯಾಂಡ್ಲೆ ಎಲ್ಲ ಎಂಬ್ರಾಯ್ಡಿಂಗ್ ಬರುತ್ತೆ. ₹280 ಬರುತ್ತೆ ಇದು. ಇದರಲ್ಲಿ ನಿಮಗೆ ವೆರೈಟಿ ಬೇಕಾ, ಕಲರ್ ಬೇಕಾ, ತುಂಬ ಸಿಗುತ್ತೆ. ಸೈಜ್ಗಳು ಬೇಕಾ? M, L, XL, XXL ನಾಲ್ಕು ಸೈಜಸ್ ಸಿಗುತ್ತೆ ನಿಮಗೆ.
Super sir. Hello.
ನೋಡಿ, ಅಂಬ್ರೆಲ್ಲ ತೋರಿಸ್ತಾ ಇದ್ದೇನೆ. ₹180 ಸ್ಟಾರ್ಟಿಂಗ್ ಬರುತ್ತೆ.
₹180
180. ಇದರಲ್ಲಿ ಪ್ರಿಂಟ್, ಕಲರ್ ಬೇಕಾ? ಸಿಗುತ್ತೆ ನೋಡಿ ಈ ಥರ. ಅದು ನೋಡಿ, ಈ ಥರ ಎಂಬ್ರಾಯ್ಡಿಂಗ್ ಬರುತ್ತೆ. ₹198 only. ಬಟ್ಟೆ ಎಲ್ಲ ಫುಲ್ ಗ್ಯಾರಂಟಿ ಬರುತ್ತೆ. ಕಲರ್ಸ್, ಪ್ರಿಂಟ್ ಬೇಕಾ? ಸಿಗುತ್ತೆ ಇದರಲ್ಲಿ. ಇದು ನೋಡಿ, ಈ ಥರ ಬ್ರ್ಯಾಂಡೆಡ್ ಟಾಪ್ಸ್ ಬರುತ್ತೆ. M, L, XL, XXL, umbrella with pocket ಎಲ್ಲ ಬರುತ್ತೆ ನೋಡಿ. ಇದರಲ್ಲಿ ಸೇಮ್ ನಿಮಗೆ ನೆಕ್ ಡಿಸೈನ್ ಬೇಕಾ? ನೋಡಿ, ₹275. ಸೈಜ್ ಬೇಕಾ? ಸೈಜ್ಗಳು ಸಿಗುತ್ತೆ. M, L, XL, XXL.
ಹ್ಞೂ
ಇದು ನೋಡಿ, ಈ ಥರ ಇದರಲ್ಲಿ ಪ್ರಿಂಟ್ ಬೇಕಾ, ನೆಕ್ ಡಿಸೈನ್ ಬೇರೆ ಬೇರೆ ಬೇಕಾ, ಎಲ್ಲ ಸಿಗುತ್ತೆ ನೋಡಿ.
ಓಕೆ ಓಕೆ
ಇದು ನೋಡಿ, ಈ ಥರ 275. ನೋಡಿ, ಈ ಥರ ಸೈಜ್ ಬೇಕಾ, ಸೈಜ್ ಸಿಗುತ್ತೆ ನೋಡಿ, 360 ರುಪೀಸ್.
ಹ್ಞೂ ಹ್ಞೂ ಎಲ್ಲ ಚೆನ್ನಾಗಿದೆ ಸರ್.
ಇದರಲ್ಲಿ ವೆರೈಟಿ ಇನ್ನೂ ಸಿಗುತ್ತೆ ನಿಮಗೆ. ನೋಡಿ, ಈ ಥರ ಇದು ಎಲ್ಲ 350ಯಿಂದ 450 ತನಕ ಸಿಗುತ್ತೆ ನೋಡಿ ಈ ಥರ. ನೋಡಿ ಈ ಥರ.
350ಯಿಂದ 450 ರೇಂಜಲ್ಲಿ ಬರುವಂತಹ ಕಲೆಕ್ಷನ್ಸು. ಯಾರಿಗಾದ್ರು ಬೇಕಂದ್ರೆ ಫ್ರೆಂಡ್ಸ್, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಈ ಥರ.
ಸೂಪರ್ ಆಗಿರುವಂಥ ವೆರೈಟಿ ಇದು ಕೂಡ ಆಗಿರುತ್ತೆ. ನನಗಂತೂ ಇದೆಲ್ಲ ತುಂಬ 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 ಇಷ್ಟ ಆದಂತಹ ಕಲೆಕ್ಷನ್.
ವೆರೈಟಿ ಬೇಕಾ, ತುಂಬ ಸಿಗುತ್ತೆ.
ಹಾಂ ಹಾಂ ಸೂಪರ್ ಸರ್, ಒಂದು ನಿಮಿಷ.
ನೋಡಿ ಈ ಥರ. ನೋಡಿ ಅಕ್ಕ, ತೋರಿಸ್ತಾ two piece set.
ಓ, ಟೂ ಪೀಸ್ ಸೆಟ್ಟು.
ಬ್ರ್ಯಾಂಡೆಡ್ ಬರುತ್ತೆ, ₹285 with pocket.
ಹ್ಞೂ ಹ್ಞೂ
ಇದರಲ್ಲಿ ಸೈಜ್ ಬೇಕಾ, M, L, XL, double XL ಸಿಗುತ್ತೆ. ಕಲರ್ ಪ್ರಿಂಟ್ ಎಲ್ಲ ಫುಲ್ ಗ್ಯಾರಂಟಿ ಬರುತ್ತೆ.
ಚೆನ್ನಾಗಿದೆ ಇದು.
ಇದು ನೋಡಿ, ಈ ಥರ ಬೇಕಾ, ಟೂ ಪೀಸಲ್ಲಿ palazzo set, top pant, ₹290. ಮತ್ತೆ ಇವಾಗ ತುಂಬಾ ಜಾಸ್ತಿ ಹೋಗ್ತಾ ಇದೆ, ಎಲ್ಲ ಅವ್ರು ಅದೇ ಕೇಳ್ತಾ ಇದೆ ಕಸ್ಟಮರ್. ನೋಡಿ, ಕಾರ್ಡ್ ಸೆಟ್ ಅಂತ.
ಕಾರ್ಡ್ ಸೆಟ್, ಹೌದು.
ಕಾರ್ಡ್ ಸೆಟ್, ಟಾಪ್ ಪ್ಯಾಂಟ್ ನೋಡಿ, ವಿತ್ ಪಾಕೆಟ್, ₹330.
330.
330. ಕ್ವಾಲಿಟಿ ಎಲ್ಲ ಫುಲ್ ಗ್ಯಾರಂಟಿ ಬರುತ್ತೆ. M, L, XL, double XL size ಸಿಗುತ್ತೆ ನೋಡಿ. ಮತ್ತೆ ಈ ಥರ ಬೇಕಾ ನೋಡಿ, ಪ್ರಿಂಟೆಡಲ್ಲಿ ಟಾಪ್ ಪ್ಯಾಂಟ್. ಇದರಲ್ಲಿ ನಿಮಗೆ 365ಇಂದ 400 ತನಕ ಸಿಗುತ್ತೆ ನೋಡಿ. ಸೈಜ್ ಬೇಕಾ, ಸೈಜ್ ಅವರು ಸಿಗುತ್ತೆ ಇದರಲ್ಲಿ.
Perfect sir.
ನೋಡಿ, ಈ ಥರ three piece, 310.
310.
310 starting, top pant, dupatta. ಇದರಲ್ಲಿ ನಿಮಗೆ ವೆರೈಟಿ ಬೇಕಾ, ತುಂಬಾ ಸಿಗುತ್ತೆ ನೋಡಿ.
₹310.
ನೋಡಿ, ಈ ಥರ 345 only, top pant dupatta. ನೋಡಿ, ಪ್ಯಾಂಟ್ಗೆನ ಬಾರ್ಡರ್ ಬರುತ್ತೆ ಮತ್ತು ಪ್ರಿಂಟೆಡ್ ಡಬಲ್ ಶೇಡ್ ದುಪ್ಪಟ್ಟ ಬರುತ್ತೆ ನೋಡಿ. ಇದರಲ್ಲಿ ಸೈಜ್ ಬೇಕಾ, ಸೈಜ್ ಸಿಗುತ್ತೆ ನಿಮಗೆ. ಈ ಥರ ನೋಡಿ, ಪ್ರಿಂಟ್ ಬೇಕಾ, ಪ್ರಿಂಟ್ನು ಸಿಗುತ್ತೆ ನೋಡಿ. ಕಲರ್ ಎಲ್ಲ ಪ್ರಿಂಟ್ ಎಲ್ಲ ಫುಲ್ ಗ್ಯಾರಂಟಿ ಬರುತ್ತೆ. ವೆರೈಟಿ ಬೇಕಾ, ಇನ್ನೂ ಸಿಗುತ್ತೆ ನಿಮಗೆ. ನೋಡಿ, ವಾಟಿಕನ್ ಫ್ಯಾಬ್ರಿಕಲ್ಲಿ ಬರುತ್ತೆ. ಸೈಜ್ ಬಂದ್ಬಿಟ್ಟು M, L, XL, double XL. ಇದರಲ್ಲಿ ದೊಡ್ಡದು ಸೈಜ್ ಬೇಕಾ, ಅದೂ ಸಿಗುತ್ತೆ ನಿಮಗೆ. ಇದರಲ್ಲಿ 350ಯಿಂದ ನಿಮಗೆ 450, 400 ಅದ್ರ ತನಕ ಸಿಗುತ್ತೆ ನಿಮಗೆ ನೋಡಿ.
ಸೂಪರು.
ಟಾಪ್ ಪ್ಯಾಂಟ್ ದುಪಟ್ಟ. ಇನ್ನೊಂದು ಗ್ರ್ಯಾಂಡ್ ಬೇಕಾ ನೋಡಿ, ಈ ಥರ ಗ್ರ್ಯಾಂಡ್ ಐಟಮ್ ಬರುತ್ತೆ. ನೋಡಿ. ಇದರಲ್ಲಿ ನಿಮಗೆ 500ಇಂದ 700 ತನಕ ಸಿಗುತ್ತೆ.
ಚೆನ್ನಾಗಿದೆ ಸರ್, ಇದು ಸೂಪರ್ ಆಗಿದೆ.
ಇದರಲ್ಲಿ ನೋಡಿ, ಕಲರ್ಸ್ ಬೇಕಾ ಈ ಥರ. ಟಾಪ್ ಪ್ಯಾಂಟ್ ದುಪಟ್ಟ. ಇದು ದುಪಟ್ಟ ನೋಡಿ, ಫುಲ್ ಪ್ರಿಂಟೆಡ್ ದುಪಟ್ಟ ಬರುತ್ತೆ. ಇದ್ರ ನಿಮಗೆ ಕಲರ್ ಬೇಕಾ, ಕಲರ್ ಸಿಗುತ್ತೆ ನೋಡಿ. ಈ ಥರ ಸಿಲ್ಕಲ್ಲಿ ಬೇಕಾ, ತ್ರೀ ಪೀಸ್ ಸೆಟ್.
ಹ್ಞೂ ಹ್ಞೂ
ನೋಡಿ ಈ ಥರ ಟಾಪ್ ಆ್ಯಂಡ್ ದುಪ್ಪಟ್ಟ.
ಎಸ್.
ದುಪ್ಪಟ್ಟ ಎಲ್ಲ ವರ್ಕಲ್ಲಿ ಬರುತ್ತೆ. ಇದು ನೋಡಿ. ಇದರಲ್ಲಿ ನಿಮಗೆ ಸೈಜ್ ಬೇಕಾ? ಇನ್ನೂ ಕಲರ್ ಪ್ರಿಂಟ್ ಎಲ್ಲ ತುಂಬ ಇದೆ. ವಿಡಿಯೋಲಿ ತೋರ್ಸೋಕೆನಾಗಲ್ಲ. ಅಂಗಡಿಗೆ ವಿಸಿಟ್ ಮಾಡಿ, ನಿಮಗೆ ತುಂಬ ಐಟಮ್ ಸಿಗುತ್ತೆ. ಬೇಕಂತ ನೋಡ್ಬಿಲ್ಲಿ ಎಲ್ಲ ಐಟಮ್ ನಿಮಗೆ ಸಿಗುತ್ತೆ. ಅಂಬ್ರೆಲಾ ವೆಸ್ಟರ್ನ್ಗಳು ಬೇಕಂದ್ರೆ ಅದನ್ನು ಸಿಗುತ್ತೆ ನೋಡಿ. ಈ ಥರ ಕೋಟ್ ಟೈಪ್ ಬೇಕಾ, ಅದನ್ನು ಸಿಗುತ್ತೆ ನಿಮಗೆ. ವೆರೈಟಿ ತುಂಬ ಇದೆ. ಒಂದ್ಸತಿ ವಿಸಿಟ್ ಮಾಡಿ ನೋಡಿ, ಗೊತ್ತಾಗುತ್ತೆ. Thank you.
Thank you.